ಹಾಂ, ನೋಡ್ರಿ, ಕೇಳ್ರಿ ಇಲ್ಲಿ ಎಲ್ಲರೂ. 4 3 7 5 1 ಬೋರ್ಡ್ ಮೇಲೆ ಅಂಕಿಗಳನ್ನು ಬರ್ದಿದ್ದೀವಿ. 4 3 7 5 1. ಈ ಅಂಕಿಗಳನ್ನು ಬಳಸ್ಕೊಂಡು ಒಂದು ದೊಡ್ಡ ಸಂಖ್ಯೆಯನ್ನು ಬರಿಬೇಕು ಮತ್ತು ಚಿಕ್ಕ ಸಂಖ್ಯೆಯನ್ನು ಬರಿಬೇಕು. ಯಾರು ಬರಿತೀರಿ?
ನಾನ್ರಿ ಸರಿ.
ಲಲಿತಾ, ಓಕೆ. ಗುಡ್. ಎಷ್ಟಾಯ್ತಿದು? ಒಂದು ದೊಡ್ಡ ಸಂಖ್ಯೆ ಆಯಿತು. ಓಕೆ, ಇದು ಏನಾಯ್ತಿದು? ಒಂದು ಚಿಕ್ಕ ಸಂಖ್ಯೆ ಆಯಿತು. ಬರ್ತಾಳಲ್ಲ? ಕರೆಕ್ಟಾಗಿ ಬರ್ತಾಳೆ. Good, very good. Okay, ಇನ್ನೊಂದು ಬೇರೆ ಸಂಖ್ಯೆ ಹಾಕ್ತೀನಿ, ಮತ್ತೆ ಯಾರು ಮಾಡ್ತೀನಿ ಅಂತ ನೋಡೋಣ. ಓಕೆ, ಈ ಅಂಕೆಗಳನ್ನು ಒಂದು ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆ ಯಾರು ಬರೀತೀರಿ?
ನಾನ್ರಿ.
ಪ್ರತೀಕ್. ಓಕೆ. ಗುಡ್. ಏನಾಯ್ತಿದು? ಒಂದು ದೊಡ್ಡ ಸಂಖ್ಯೆ ಆಯಿತು. ಇನ್ನು ಚಿಕ್ಕ ಸಂಖ್ಯೆ ಬರೆಯಪ್ಪ. Good, very good. ಹಾಂ, ನೋಡ್ರಿ, ಈಗ ಮತ್ತೆ ಚಿಕ್ಕದೈತೆ ಅಂತ ಹೇಳಿ ಸೊನ್ನೆ ಏನಾದರೂ ನೀವು ಕೊನೆಗೆ ಬರ್ದಿದ್ರೆ ಏನಾಗುತ್ತೆ? ಅದು ದೊಡ್ಡ ಸಂಖ್ಯೆನೇ ಆಗ್ತಾ ಇತ್ತು. ಈಗ ಚಿಕ್ಕ ಸಂಖ್ಯೆ ಬರಿಬೇಕಂದ್ರೆ ಸೊನ್ನೆ ಏನೇನು ಮಾಡಬೇಕು? ಒಂದು ಸಂಖ್ಯೆ ಆದ ನಂತರ ಮಧ್ಯದಲ್ಲಿ ಬರಿಬೇಕು. ಹಾಂ, ನೋಡ್ರಿ, ತುಂಬ ಚೆನ್ನಾಗಿ ಬರ್ದಿದ್ದಾನೆ. ನೋಡ್ರಿ, ಅಲ್ಲಿ ಸೊನ್ನೆ ಕೊನೆಗಿದ್ರೂ ಆ ಸೊನ್ನೆಯನ್ನು ಒಂದು ಸಂಖ್ಯೆ ಆದ ನಂತರ ಏನಿದೆ, ಒಂದು ಸಂಖ್ಯೆ ಆದ ನಂತರ ಸೊನ್ನೆಯನ್ನು ಬರಿಬೇಕು. ಆವಾಗ ಅದು ಏನಾಗುತ್ತೆ? ಚಿಕ್ಕ ಸಂಖ್ಯೆ ಆಗುತ್ತೆ. ಅದನ್ನೇನಾದ್ರೂ ಕೊನೆಗೆ ಬರೆದ್ರೆ ಏನಾಗುತ್ತೆ? ಅದು ಮತ್ತೆ ದೊಡ್ಡ ಸಂಖ್ಯೆನೇ ಆಗುತ್ತೆ. Okay, good, very good. ಚಪ್ಪಾಳೆ ತಟ್ರಿ.